ಇವತ್ತು ಮಧ್ಯಾಹ್ನ ನಾಲ್ಕು ನಾಲ್ಕುವರೆಗೆ ನಮಗೆ ಮಾಹಿತಿ ಬಂದ ಮೇಲೆ ನಮ್ಮ ಒನ್ ಒನ್ ಟು ಪೈಸಾಲ ಇಲ್ಲಿ ಬಂದು ಅಟೆಂಡ್ ಮಾಡಿದ್ದಾರೆ ನಂತರ ನಮಗೆ ಈ ವಿಷಯ ಬಗ್ಗೆ ಪೂರ್ತಿ ಗೊತ್ತಾಯಿತು ಈ ಸಂದರ್ಭದಲ್ಲಿ ಒಂದು ಕಂಪ್ಲೇಂಟ್ ಈಗ ಅವರು ಮಗನ ಕಣ್ಣಿಂದ ನಮಗೆ ಕೊಡ್ತಾ ಇದ್ದಾರೆ ಕಂಪ್ಲೇಂಟ್ ಕೊಟ್ಟ ನಂತರ ಎಫ್ ಐ ಆರ್ ಬಂದು ರಿಜಿಸ್ಟರ್ ಮಾಡ್ತೇವೆ ಅಂಡ್ ನಾವು ವಿಲ್ ಇನ್ವೆಸ್ಟಿಗೇಟ್ ಕೇಸ್ ಅಕಾಡಿಂಗ್ಗೆ ಒಂದು ಫಿಸಿಕಲ್ ಅಸಾಲ್ಟ್ ಇದೆ ಮತ್ತು ವೆಪನ್ ಕೂಡ ಯೂಸ್ ಆಗಿದೆ ಬ್ಲಡ್ ಲಾಸ್ ಇದೆ ಫರ್ದರ್ ಇನ್ವೆಸ್ಟಿಗೇಷನಲ್ಲಿ ನಮಗೆ ಪೂರ್ತಿ ಡೀಟೇಲ್ ಬರೋದು ಮಾತ್ರ ಕೊಲೆ ಈ ಎಲ್ಲ ಈ ಎಲ್ಲ ವಿಷಯ ತಮಗೂ ಗೊತ್ತಿದೆ ಈಗ ಈ ಸ್ಟೇಜ್ನಲ್ಲಿ ಎಫ್ ಐ ಆರ್ ಕೂಡ ಆಗಿಲ್ಲ ಏನು ಎಫ್ ಐ ಆರ್ ಆಗಲಿಕ್ಕೆ ಪ್ರಕ್ರಿಯೆ ನಡೀತಾ ಇದೆ ನಂತರ ನಮಗೆ ವಿಷಯ ಪೂರ್ತಿ ಗೊತ್ತಾದ ನಂತರ ಎಲೆಕ್ಸ್ ಅರೆಸ್ಟ್ ನೋಡಿ ಯಾರಿಗೂ ಇಲ್ಲಿವರೆಗೆ ಅರೆಸ್ಟ್ ನಾವು ಮಾಡಿಲ್ಲ ಏನೇನು ಮಾಡಬೇಕಾಗಿದೆ ಈಗ ನಾವು ಈ ಬಿಲ್ಡಿಂಗ್ ಈಗ ಸೆಕ್ಯೂರ್ ಮಾಡಿದ್ದೇವೆ ನಾವು ಸಂದ ಈಗ ನಮ್ಮ ಇನ್ವೆಸ್ಟಿಗೇಷನ್ ಶುರು ಮಾಡೋಕ್ಕಿಂತ ಮುಂಚೆ ನಮಗೆ ಪೋಸ್ಟ್ ಮಾರ್ಟಮ್ ಕೂಡ ಇಂಪಾರ್ಟೆಂಟ್ ಇದೆ ನಮಗೆ ಪೋಸ್ಟ್ ಮಾರ್ಟಮ್ನಲ್ಲಿ ನಮಗೆ ಏನು ಇನ್ಫಾರ್ಮೇಷನ್ ಇನಿಷಿಯಲ್ ಫಂಪ್ಲಿಸ್ ಬರುತ್ತೆ ನಂತರ ವಿಲ್ ಬಿ ವೇಬಲ್ ಟು ಟೆಲ್ ಯು ಸಂಬೇಸ್ ಸಿಗ್ತಿತ್ತು ಮನೆಯಲ್ಲಿ ಮೂರು ಜನ ಆವಾಗ ಆ ಟೈಮಲ್ಲಿ ಒಟ್ಟಿಗೆ ಇದ್ದರೂ ಅಷ್ಟು ಗೊತ್ತಾಗಿದೆ ಲೆಟ್ ಲೆಟ್ ದ ಫರ್ದರ್ ಇನ್ಫಾರ್ಮೇಷನ್ ಬಿ ಟೋಲ್ ಡೇಟ ಯಾರ ಸರ್ ಏನು ಯಾರು ಒಬ್ಬರು ಪ್ಲೀಸ್ ಮೂರು ಜನ ನಮಗೆ ಖಚಿತವಾಗಿ ಅವ್ರ ಕಡೆಯಿಂದಲೇ ಯಾರು ಯಾರಿದ್ರು ಅವ್ರ ಕಡೆಯಿಂದಲೇ ಗೊತ್ತಾಗಿದೆ ನಂತರ ಗೊತ್ತಾಗುತ್ತೆ ಫರ್ ಸರ್ ಒಂದು ಕಡೆ ಏನು ಆಸ್ತಿ ವಿಚಾರ ಎಲ್ಲ ಫಾರ್ ಫೆಸ್ಟ್ಡ್ ವಿಷಯ ಈಗ ಇನ್ವೆಸ್ಟಿಗೇಷನ್ ನಡೀಲಿ ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನ್ ಆದ ನಂತರ ನಮಗೆ ಎಲ್ಲ ವಿಷಯಗಳು ಪೊಲೀಸರು ಮಾಹಿತಿ ಇತ್ತ ಈಗ ನೋಡಿ ಪ್ರತಿಯೊಂದು ಮನೆಯಲ್ಲಿ ಒಂದೊಂದು ವಿಷಯ ಏನೇನು ಇರುತ್ತೆ ಈ ಈ ಕೇಸ್ನಲ್ಲಿ ಏನಿದೆ ನಮಗೆ ಸದ್ಯಕ್ಕೆ ಪೂರ್ತಿ ಪೂರ್ತಿ ಈಗ ನಾವು ಎಕ್ಸ್ಪ್ಲೇನ್ ಮಾಡ್ತೀನಿ ನಮಗೆ ಪೂರ್ತಿ ಮಾಹಿತಿ ಇಲ್ಲ ಈಗ ಕಂಪ್ಲೇಂಟ್ ಈಗ ಕೊಡ್ತಿದ್ದಾರೆ ನಮ್ಮ ಮತ್ತೆ ಇನ್ನೊಮ್ಮೆ ಅದೇ ವಿಷಯ ಹೇಳ್ತೀವಿ ಕೇಸ್ ರಿಜಿಸ್ಟರ್ ಆಗಲಿ ಎಫ್ ಐ ರಿಜಿಸ್ಟರ್ ಆಗಲಿ ಬಹಳಷ್ಟು ವಿಷಯ ಓಪನ್ ಆಗುತ್ತೆ ನಾವು ಯಾರ್ಯಾರಿಗೆ ಈ ಸಂದರ್ಭದಲ್ಲಿ ನಾವು ಮಾತಾಡಬೇಕಾಗ್ತದೆ ಅವ್ರ ಸ್ಟೇಟ್ಮೆಂಟ್ ತೊಗೊಳ್ಬೇಕಾಗ್ತದೆ ತೊಗೊಳ್ತೀವಿ ತಂದನಂತರ ನಮಗೆ ಕಂಪ್ಲೀಟ್ ವಿಷಯ ಗೊತ್ತಾಗುತ್ತೆ ಯಾವ ವೆಪನಲ್ಲಿ ಮರ್ಡರ್ ಮಾಡಿದರೆ ಆ ವೆಪನ್ ಸೀಸ್ ಆಗಿದೆ ಈಗ ನೋಡಿ ಬ್ಲಡ್ ಲಾಸ್ ಇದೆ ನಮಗೆ ಶಾರ್ಪ್ ವೆಪನ್ ಕೂಡ ಅದರಲ್ಲಿ ಇದರಲ್ಲಿ ಮನೆಯಲ್ಲಿ ಸಿಕ್ಕಿದೆ ಅದೇ ವೆಪನ್ ಯೂಸ್ ಆಗಿದೆ ಬೇರೆ ವೆಪನ್ ಆಗಿದೆ ನಂತರ ನಮಗೆ ಗೊತ್ತಾಗುತ್ತೆ ಇವತ್ತು ಮಧ್ಯಾಹ್ನ ನಾಲ್ಕು ನಾಲ್ಕುವರೆಗೆ ನಮಗೆ ಮಾಹಿತಿ ಬಂದ ಮೇಲೆ ನಮ್ಮ ಒನ್ ಒನ್ ಟು ಪೈಸಲ ಇಲ್ಲಿ ಬಂದು ಅಟೆಂಡ್ ಮಾಡಿದ್ದಾರೆ ನಂತರ ನಮಗೆ ಈ ವಿಷಯ ಬಗ್ಗೆ ಪೂರ್ತಿ ಗೊತ್ತಾಯಿತು ಈ ಸಂದರ್ಭದಲ್ಲಿ ಒಂದು ಕಂಪ್ಲೇಂಟ್ ಈಗ ಅವರು ಮಗನ ಕಡೆಯಿಂದ ನಮಗೆ ಕೊಡ್ತಾ ಇದ್ದಾರೆ ಕಂಪ್ಲೇಂಟ್ ಕೊಟ್ಟ ನಂತರ ಎಫ್ ಐ ಆರ್ ರಿಜಿಸ್ಟರ್ ಮಾಡ್ತೇವೆ ಅಂಡ್ ನಾವು ವಿಲ್ ಇನ್ವೆಸ್ಟಿಗೇಟ್ ಕೇಸ್ ರೆಕಾರ್ಡಿಂಗ್ ಯಾವ ರೀತಿ ಒಂದು ಫಿಸಿಕಲ್ ಅಸಾಲ್ಟ್ ಇದೆ ಮತ್ತು ವೆಪನ್ ಕೂಡ ಯೂಸ್ ಆಗಿದೆ ಬ್ಲಡ್ ಲಾಸ್ ಇದೆ ಫರ್ದರ್ ಅಲ್ಲಿ ನಮಗೆ ಪೂರ್ತಿ ಡೀಟೇಲ್ ಬರೋದು ಈ ಎಲ್ಲ ಈ ಎಲ್ಲ ವಿಷಯ ತಮಗೂ ಗೊತ್ತಿದೆ ಈಗ ಈ ಸ್ಟೇಜ್ನಲ್ಲಿ ಎಫ್ ಐ ಆರ್ ಕೂಡ ಆಗಿಲ್ಲ ಏನು ಎಫ್ ಐ ಆರ್ ಆಗಲಿಕ್ಕೆ ಪ್ರಕ್ರಿಯೆ ನಡೀತಾ ಇದೆ ನಂತರ ನಮಗೆ ವಿಷಯ ಪೂರ್ತಿ ಗೊತ್ತಾದ ನಂತರ ಎಲ್ಲ ನೋಡಿ ಯಾರಿಗೂ ಇಲ್ಲಿವರೆಗೆ ಅರೆಸ್ಟ್ ನಾವು ಮಾಡಿಲ್ಲ ಏನೇನು ಮಾಡಬೇಕಾಗಿದೆ ಈಗ ನಾವು ಈ ಬಿಲ್ಡಿಂಗ್ ಈಗ ಸೆಕ್ಯೂರ್ ಮಾಡಿದ್ದೇವೆ ನಾವು ಸಂದ ಈಗ ನಮ್ಮ ಇನ್ವೆಸ್ಟಿಗೇಷನ್ ಶುರು ಮಾಡೋಕ್ಕಿಂತ ಮುಂಚೆ ನಮಗೆ ಪೋಸ್ಟ್ ಮಾರ್ಟಮ್ ಕೂಡ ಇಂಪಾರ್ಟೆಂಟ್ ಇದೆ ನಮಗೆ ಪೋಸ್ಟ್ ಮಾರ್ಟಮ್ನಲ್ಲಿ ನಮಗೆ ಏನು ಇನ್ಫಾರ್ಮೇಷನ್ ಇನಿಷಿಯಲ್ ನಮಗೆ ಬರುತ್ತೆ ನಂತರ ಟು ಟೆಲ್ ಯು ಸಂಭಿ ಸಿಗ್ತೀವಿ ಮನೆಯಲ್ಲಿ ಮೂರು ಜನ ಆವಾಗ ಆ ಟೈಮಲ್ಲಿ ಒಟ್ಟಿಗೆ ಇದ್ದರೂ ಅಷ್ಟು ಗೊತ್ತಾಗಿದೆ Let, let the further information be told.